ಪ್ರಭು ಶ್ರೀರಾಮನಿದ್ದಾನೆ, ಸಿಕ್ಕಿತು ಮತ್ತೊಂದು ಕುರುಹು. Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. Ramayana ಅನ್ನೋದು ಕೇವಲ ಗ್ರಂಥ ಮಾತ್ರವಲ್ಲ, ನಮ್ಮ ಅಸ್ತಿತ್ವದ ಬುನಾದಿ. Srirama ನ ಆದರ್ಶ, ಬದುಕು, ಸಾಧನೆ ಸದಾ ಅನುಕರಣೀಯ. ಅದೊಂದು ಕಾಲದಲ್ಲಿ ಬದುಕಿದ್ದ Srirama ನಮ್ಮೆಲ್ಲರ ಆದರ್ಶ ಪುರುಷ. 108 ಟೀಕೆ ವಿಮರ್ಶೆಗಳ ಆಚೆಗೂ Srirama Rama ರಾಮೇತಿ ರಮೇ ರಾಮೇ ಮನೋರಮೆ ರಾಮನಾಮ ತತ್ಯುಲ್ಯಮ ರಾಮನಾಮ ವರಾನನೆ ಅನ್ನೋದು ನಮಗಿನ್ನೂ ಪ್ರಾತಃ ಸ್ಮರಣೀಯವಾಗಿ ಉಳಿದಿದೆ. ಇಂತಹ ಪುಣ್ಯ ಪುರುಷನ ಪಾದಸ್ಪರ್ಶವಾದ ಪ್ರದೇಶಗಳು ನಮ್ಮ ನಡುವೆ ಹಲವಿದೆ. ಇದೀಗ Srirama ನ ಅಸ್ತಿತ್ವಕ್ಕೆ ಮತ್ತೊಂದು ಕುರುಹು ಸಿಕ್ಕಿದೆ. ಹೌದು, Ramayana ನಡೆದಿತ್ತು ಅನ್ನೋದಕ್ಕೆ ರಾಮಸೇತುಗಿಂತ ಇನ್ನೊಂದು ಸಾಕ್ಷಿ ಬೇಕಿಲ್ಲ. ಈಗ ಈ ಸಾಲಿಗೆ ಹೊಸದಾದ ಸಂಗತಿಯೊಂದು ಸೇರ್ಪಡೆಗೊಂಡಿದೆ. ಅದುವೇ Srirama ನ ದಿವ್ಯ ಪಾದದ ಗುರುತು. ಭಾರತ ಶ್ರೀಲಂಕಾ ನಡುವೆ ಇರೋ ಸ್ಥಳವೊಂದರಲ್ಲಿ ಯುಗಪುರುಷ Srirama ನ ದಿವ್ಯ ಪಾದದ ಗುರುತು ಪತ್ತೆಯಾಗಿದೆ. Srirama ನ ಅಸ್ತಿತ್ವವನ್ನೇ ಸಾರುವ ರಾಮ ಸೇತುವೆಯೊಂದಿಗೆ ಹೊಂದಿಕೊಂಡಂತೆ ಇರುವ ಈ ರಾಮನ ಪಾದದ ಬಗ್ಗೆ ನಿಮಗೆಂದೂ ಗೊತ್ತಿರದ ಸಂಗತಿಯೊಂದನ್ನು ನಾವು ಹೇಳುತ್ತೇವೆ, ಕೇಳಿ. Ramayana ದ 22ನೇ ಅಧ್ಯಾಯದ 60 ಮತ್ತು 63ನೇ ಶ್ಲೋಕದಲ್ಲಿ ಕಪಿಗಳ ಸಾಧನೆಯನ್ನು ಬಣ್ಣಿಸಲಾಗಿದೆ. 1300 ಕಿಲೋಮೀಟರ್ ಉದ್ದ ಹಾಗೂ 130 ಕಿಲೋಮೀಟರ್ ಅಗಲದ ರಾಮ ಸೇತುವೆಯನ್ನು ವಾನರ ಸೇನೆ ಶ್ರೀರಾಮನಿಗಾಗಿ ನಿರ್ಮಿಸಿತ್ತು. ಆ ಸೇತುವೆಯಲ್ಲಿ ಮೊದಲು ಹೆಜ್ಜೆ ಇಟ್ಟಿದ್ದೇ ಪ್ರಭು ಶ್ರೀರಾಮಚಂದ್ರ. ಹೀಗೆ ಸೀತೆಯನ್ನು ದುಷ್ಟ ರಾವಣನ ಸೆರೆಯಿಂದ ಬಿಡಿಸಲು ಹೊರಟ Srirama ಧನುಷ್ಕೋಟಿ ದಾಟಿ ಅಲ್ಲಿಂದ ಮುಂದೆ ಇರುವ ದೇವಿ ಪಟ್ಟಣಂ ಎಂಬ ನಗರವನ್ನು ತಲುಪುತ್ತಾರೆ. ಈ ದೇವಿ ಪಟ್ಟಣಂ ನಗರ ನವಗ್ರಹ ಪೂಜೆಗೆ ಅತ್ಯಂತ ಶ್ರೇಷ್ಠವಾದುದು. ಇಲ್ಲಿಯೇ ಶ್ರೀರಾಮಚಂದ್ರ ವಿಭೀಷಣನ ಪಟ್ಟಾಭಿಷೇಕವನ್ನು ನೆರವೇರಿಸಿದ್ದರು. ಬಳಿಕ ಅಲ್ಲಿಂದ ರಾಮಸೇತುವಿನ ನಿರ್ಮಾಣ ಕಾರ್ಯ ಆರಂಭಿಸಿದ್ದರು ಎಂದು 15ನೇ ಶತಮಾನದ ಚರಿತ್ರೆಗಳು ಹೇಳುತ್ತವೆ. ಧನುಷ್ಕೋಟಿಯಂತೆಯೇ ಇಲ್ಲಿಯೂ ತೇಲುವ ಕಲ್ಲುಗಳನ್ನು ಕಾಣಬಹುದಾಗಿದೆ. ಶ್ರೀರಾಮನನ್ನು ಇಲ್ಲಿ ಇಂದಿಗೂ ಕೋದಂಡರಾಮನಾಗಿ ಪೂಜಿಸಲಾಗುತ್ತದೆ. ಕೋದಂಡರಾಮನಾಗಿ Srirama ನೆಲೆ ನಿಂತ ಈ ದೇವಿ ಪಟ್ಟಣಂ ಕೂಡ ರಾಮಸೇತುವೆಯ ಒಂದು ಭಾಗವಾಗಿತ್ತು. ಆದರೆ ಕಾಲಕ್ರಮೇಣ ಭೂಮಿ ಹಾಗೂ ನೀರಿನ ಚಲನೆ ಜೊತೆಗೆ ಭೂ ಸವಕಳಿಯಿಂದ ಸೇತುವೆ ಒಂದು ಭಾಗವನ್ನು ಕಳೆದುಕೊಂಡಿತ್ತು ಎನ್ನಲಾಗುತ್ತದೆ. ಮೊದಲ ಬಾರಿಗೆ ಸೇತುವೆಯ ಮೇಲೆ ಶ್ರೀರಾಮನೇ ಕಾಲು ಇಡುತ್ತಾರೆ. Ramayana ದ ಪ್ರಕಾರ Srirama ಸೇತುವೆಯ ನಿರ್ಮಾಣಕ್ಕೆ ಚಾಲನೆ ಸಿಕ್ಕಿದ್ದೇ ಈ ಸೇತುಕರೈ ಎಂಬ ಸ್ಥಳದಲ್ಲಿ. ಇಲ್ಲಿ Srirama ಅಂದಿನ ಲಂಕೆ, ಇಂದಿನ ಶ್ರೀಲಂಕಾವನ್ನು ತಲುಪಲು ರಾಮಸೇತುವನ್ನು ನಿರ್ಮಿಸಲು ಮೊದಲ ಕಲ್ಲು ಇಟ್ಟ ಎಂದು ನಂಬಲಾಗುತ್ತದೆ.
ಈ ಸೇತುಕರೆ ಧನುಷ್ಕೋಟಿಯಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ವಾನರ ಸೇನೆ ಕಟ್ಟಿದ ಸೇತುವೆಯ ಜೊತೆಗೆ Srirama ಭಕ್ತ ಹನುಮಂತನ ಸ್ಮರಣೆಗಾಗಿ ಇಲ್ಲಿ ಆಂಜನೇಯ ದೇವಾಲಯ ನಿರ್ಮಿಸಲಾಗಿದೆ. ಇಲ್ಲಿರುವ ಪುರಾತನ ದೇವಾಲಯಕ್ಕೆ ಪೂಜೆ ಸಲ್ಲಿಸಿದ ನಂತರವೇ ಶುಭ ಕಾರ್ಯಗಳನ್ನು ನಡೆಸಬೇಕು ಅನ್ನೋ ನಂಬಿಕೆ ಇದೆ. ಸೇತುಕರೆ ಎಂದರೆ ಸೇತುವೆಯ ದಡ ಎಂದರ್ಥ. ಇದೇ ಸೇತುಕರೆಯಲ್ಲಿ ಶ್ರೀರಾಮಚಂದ್ರ ಸಮುದ್ರ ದೇವತೆಗಳ ಆಶೀರ್ವಾದ ಪಡೆದು ಸೇತುವೆ ನಿರ್ಮಾಣದ ಕಾರ್ಯವನ್ನು ಆರಂಭಿಸಿದರು. ಇಲ್ಲಿ ಸೇತುವೆಗೆ ಮೊದಲ ಕಲ್ಲು ಇಟ್ಟಿದ್ದು ರಾಮದೂತ ಹನುಮಂತ. ಶ್ರೀರಾಮನ ಕೃಪೆಯಿಂದ ಸಮುದ್ರದಲ್ಲಿ ಸೇತುವೆಯ ನಿರ್ಮಾಣಕ್ಕಾಗಿ ಇಟ್ಟ ಕಲ್ಲುಗಳೆಲ್ಲ ನೀರಿನಲ್ಲಿ ತೇಲಲು ಆರಂಭಿಸಿದವು. ಹೀಗಾಗಿ ಸೇತುವೆ ನಿರ್ಮಾಣ ಕಾರ್ಯ ಸುಲಭವಾಯಿತು ಅನ್ನುತ್ತಿವೆ ಪುರಾಣ. ಹೀಗೆ ನಿರ್ಮಾಣವಾದ ಸೇತುವೆಯ ಮೇಲೆ ಸ್ವತಃ ಶ್ರೀರಾಮನೇ ಮೊದಲ ಹೆಜ್ಜೆ ಇಟ್ಟಿದ್ದು. ಆ ಹೆಜ್ಜೆ ಗುರುತು ಇಂದಿಗೂ ಅಜರಾಮರವಾಗಿ ಉಳಿದಿದೆ. ಧನುಷ್ಕೋಟಿಯಿಂದ ಸೇತುಕರೆಯವರೆಗೆ ಸುಮಾರು 21 ದ್ವೀಪಗಳಿವೆ. ಈ ಎಲ್ಲ ದ್ವೀಪಗಳನ್ನು ಅಲ್ಲಿನ ಜನ ಶ್ರೀರಾಮನ ದ್ವೀಪಗಳೆಂದೇ ಕರೆಯುತ್ತಾರೆ. ಯಾಕೆಂದರೆ ಇವೆಲ್ಲವೂ ರಾಮ ಸೇತುವೆಯ ಸನಿಹವೇ ಇರೋದರಿಂದ ಇಲ್ಲೆಲ್ಲ Srirama ದೇವರು ಸಂಚರಿಸಿದ್ದಾರೆ ಎಂದೇ ಅಲ್ಲಿ. ಈ 21 ದ್ವೀಪಗಳನ್ನು ಇದುವರೆಗೂ ಯಾರೂ ಕಂಡಿಲ್ಲ. ಯಾಕೆಂದರೆ ಈ ದ್ವೀಪಗಳು ಗಲ್ಫ್ ಆಫ್ ಮನ್ನಾರ್ನ ಮರೀನ್ ನ್ಯಾಷನಲ್ ಪಾರ್ಕ್ ಅಧೀನಕ್ಕೆ ಒಳಪಟ್ಟಿದೆ. ಹಾಗಿದ್ದು ಮಾಧ್ಯಮ ತಂಡವೊಂದು ನ್ಯಾಯಾಲಯದ ಅನುಮತಿ ಪಡೆದು ಈ ದ್ವೀಪಗಳ ಅನ್ವೇಷಣೆಗೆ ತೆರಳಿತ್ತು. ಈ ವೇಳೆ ಮೊದಲ 4 ದ್ವೀಪಗಳಲ್ಲಿ ಮಾಧ್ಯಮ ತಂಡಕ್ಕೆ ಏನೂ ಸಿಗಲಿಲ್ಲ. ಆದರೆ 5ನೇ ದ್ವೀಪ ಆ ತಂಡದ ಕಣ್ಣುಗಳಿಗೆ ರಸದೌತಣವನ್ನೇ ಉಣಬಡಿಸಿತು. ಅಷ್ಟು ಹೊತ್ತಿನವರೆಗೆ ಆ ತಂಡ ಪಟ್ಟ ಕಷ್ಟವೆಲ್ಲ ಮರೆತು ಹೋಗುವಂತೆ ಮಾಡಿತು. ಅದು ಮತ್ತೇನಲ್ಲ, ಪ್ರಭು ಶ್ರೀರಾಮಚಂದ್ರನ ಪಾದದ ಕುರುಹು. ಆ ಪಾದದ ಆಕಾರದಲ್ಲಿರೋ ದ್ವೀಪವನ್ನು ಕಂಡ ತಂಡ ಅಚ್ಚರಿಗೆ ಒಳಗಾಗಿತ್ತು. ಈ ದ್ವೀಪ 4 ದಿಕ್ಕಿನಲ್ಲೂ ನೀರಿನಿಂದ ಆವೃತವಾಗಿದ್ದು, ಇದರಲ್ಲಿ Srirama ಸೇತುಕರೆಯಲ್ಲಿ ಸೇತುವೆ ನಿರ್ಮಾಣಕ್ಕೆ ಬಳಸಿದಂತಹ ತೇಲುವ ಕಲ್ಲುಗಳಿಂದಲೇ ತುಂಬಿವೆ. ಈ ಕಲ್ಲುಗಳನ್ನು ಪರಮೈ ಸ್ಟೋನ್ ಎಂದು ಕರೆಯಲಾಗುತ್ತೆ. ಆ ಮಾಧ್ಯಮ ತಂಡವು ಈ ದ್ವೀಪವನ್ನು ತನ್ನ ಡ್ರೋನ್ ಕ್ಯಾಮೆರಾ ಕಣ್ಣಲ್ಲಿ ಸೆರೆ ಹಿಡಿದಿದೆ. ಈ ವೇಳೆ ಇಡೀ ದ್ವೀಪವೇ ಪಾದದ ಆಕಾರದಲ್ಲಿ ಕಾಣಿಸಿಕೊಂಡಿದೆ. ಹೀಗಾಗಿ ಇದೇ ಶ್ರೀರಾಮನು ಸೇತುವೆಯ ಮೇಲಿಟ್ಟ ಮೊದಲನೇ ಹೆಜ್ಜೆ ಗುರುತು ಎನ್ನಲಾಗಿದೆ. ಅಲ್ಲದೆ Srirama ಮತ್ತು Ramayana ನಡೆದಿತ್ತು ಎಂಬುದಕ್ಕೆ ಇದೇ ಪ್ರಬಲ ಸಾಕ್ಷಿಯಾಗಿದೆ.
ಸೇತುಕರೆನಿಂದ ರಾಮೇಶ್ವರಂ ಕೇವಲ 60 ಕಿಲೋಮೀಟರ್ ದೂರದಲ್ಲಿದೆ. Srirama ನ ಹೆಜ್ಜೆ ಆಕಾರದಲ್ಲಿ ಪತ್ತೆಯಾದ ದ್ವೀಪವು ರಾಮೇಶ್ವರಂನಿಂದ 60 ಕಿಲೋಮೀಟರ್ ದೂರವಿದೆ. ಹೀಗಾಗಿ ಇವೆಲ್ಲವೂ Srirama ನ ದರ್ಶನ, ಸ್ಪರ್ಶ ಹಾಗೂ ಕರ್ಮ ಭೂಮಿಯಾಗಿದ್ದವು. ಪ್ರಭು Srirama ಹಾಗೂ Ramayana ಕ್ಕೆ ಇದುವೇ ಅತ್ಯಂತ ಮಹತ್ವದ ಕುರುಹು ಎನ್ನಲಾಗುತ್ತಿದೆ. ಪ್ರಭು Srirama ನ ಅಸ್ತಿತ್ವವನ್ನು ಪ್ರಶ್ನಿಸುವ ಮಂದಿಗೆ ಇದೀಗ ಒಂದೊಂದೇ ಕುರುಹು ಪತ್ತೆಯಾಗುತ್ತಲೇ ಇದೆ. ಇಂತಹ ವಿಡಿಯೋಗಳಿಗೆ Akhanda Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಇತರರಿಗೆ ಶೇರ್ ಮಾಡಿ. Akhanda Bharat ಸನಾತನ ಯುಗ ಪ್ರಾರಂಭ.